ಪಾಪ ಅಧಿಕಾರಿಗಳು ಕೆಲವರು ಪಾಪ ದೊಡ್ಡ ಸೀನಿಯರ್ ಅಧಿಕಾರಿಗಳು ಹೇಳ್ತಾರೆ ಸಾರ್ ಬೈಬೇಡಿ ಸಾರ್ ಬೈಬೇಡಿ ಸರ್ ಅಂತಾರೆ ಏನು ಮಾಡೋದು ಯಾವ ಸರ್ಕಾರ ಇದ್ರು ಆ ಸರ್ಕಾರದ ಮುಖ್ಯಸ್ಥರು ಹೇಳ್ದಂಗೆ ಮಾಡಬೇಕಲ್ಲ ನಾವು ಏನು ಮಾಡೋದು ನಮ್ಮ ಪವರ್ ಲಿಮಿಟೇಷನು ಸರ್ ಅಧಿಕಾರಿಗಳನ್ನ ಬೈಬೇಡಿ ಸಾರ್ ಅಂತಾರೆ ನಾನು ಮನಸ್ಸು ಮಾಡಿದರೆ ಸಿದ್ದರಾಮಯ್ಯವರೇ ಪನ್ನಣ್ಣವ್ರೆ ನಾನು ಇದೆಲ್ಲ ಮುಚ್ಚಾಗ್ಲಕ್ಕಾಗ್ತಿಲ್ಲ ಇದು ಯಾವುದು ಬಳ ಪದ ಬಳಸಲ್ಲ ಇದನ್ನು ಐದು ನಿಮಿಷದಲ್ಲಿ ಕ್ಲೋಸ್ ಮಾಡಿಸ್ಬೋದಾಗಿತ್ತು ನಾನು ಆ ಕೆಲಸ ಮಾಡೋಕೆ ಹೋಗಲಿಲ್ಲ ಈ ಎರಡು ದಿವಸದಿಂದ ಇನ್ನೊಂದು ಕೆದಕವ್ರೆ ಅದು ಎಂಥದ್ದು ಒಂದು ಕೇಸ್ನ ಇನ್ನಾರೋ ಮುಗ್ದಮ್ಮಾರೋ ಡಿ ವೈ ಎಸ್ ಪಿ ಸಾರ್ ಬಿಡಿ ಸಾರ್ ನನಗೆ ನೋಟಿಸ್ ಕೊಟ್ಟು ಕರೆಸ್ತೀನಿ ಆಫೀಸ್ಗೆ ಅಂತ ಹೇಳೋನಂತೀಗ ಇವನ್ಯಾರೋ ಮುಗ್ಧಮ್ ಅಂತ ಹೇಳಿ ಡಿ ವೈ ಎಸ್ ಪಿ ಕೂತ್ ಚರ್ಚೆ ಮಾಡೋವ್ರೆ ಏನಾಗುತ್ತೋ ಅಲ್ಲಿ ಒಂದು ನೋಟಿಸ್ ಕೊಟ್ಟು ಕುಮಾರಸ್ವಾಮಿ ಇನ್ನೊಂದು ಮುಜುಗರ ಆಗಬೇಕು ಕರೆಸ್ಬೇಕು ಅಂತ ಕರೆಸ್ಲಿ ಏನಿದೆ ಅದರಲ್ಲಿ ಹಾಂ ಅವನು ಯಾವನೋ ಡಿ ವೈ ಎಸ್ ಪಿ ಅಂತ ಮುಗ್ದಮ್ಮಂತ ಹಾಂ ಒಬ್ಬ ಮುಗ್ದಮ್ಮ ಬಿಡಿ ಸರ್ ನನಗೆ ಕೊಟ್ಬಿಡಿ ಸರ್ ನಾನು ಕರೆಸ್ತೀನಿ ಗೊತ್ತು ನನಗೆ ನೋಟಿಸ್ ಕೊಟ್ಟು ಅಂತ ಹೇಳೋರು ಅಂತ ಪಾಪ ಅದೊಂದಿಗೆ ನಡೀತಾ ಇದೆ ನಡೆಸಲಿ ಇದಕ್ಕೆಲ್ಲ ಎಲ್ಲ ಪಾಪ ನಮ್ಮ ಡೆಪ್ಯೂಟಿ ಸಿ ಎಮ್ ಹೇಳೋರೆ ಸಿದ್ದರಾಮಯ್ಯನವರು ಅವರ ರಕ್ತದಲ್ಲೇ ಭಯ ಅನ್ನೋದಿಲ್ಲ ಅಂತ ಅದನ್ನು ಹೇಳ್ಕೊಂಡವ್ರು ಜನ ಪದ ಬಳಸೋರು ಯಾರಿಗೂ ಎದರಲ್ಲ ಅಂತೇಳಿ ನೀವು ಯಾರು ಹೆದರಾರಲ್ಲ ಅನ್ನೋದು ಗೊತ್ತು ನನಗೆ ಯಾವ್ಯಾವ ರೀತಿ ಸಂವಿಧಾನದ ಸಂಸ್ಥೆಗಳನ್ನು ಎಷ್ಟೆಷ್ಟು ಮಟ್ಟಿಗೆ ಯಾಕೆ ದುರುಪಯೋಗ ಪಡಿಸ್ಕೊಂಡಿದ್ದೀರಿ ಸಾವಿರಾರು ಉದಾಹರಣೆ ಕೊಡಬಲ್ಲೆ ಆದ್ರೆ ಮಾತಾಡಾಗಿಲ್ಲ ಇದೊಂದು ಭಾಗ ಈಗ ನನ್ನ ಮೇಲೆ ಏನೋ ಆಗೋಗಿದೆ ಅಂತೇಳಿ ಪ್ರಾಸಿಕ್ಯೂಷನ್ಗೆ ಕೇಳ್ತಾ ಇದ್ದೀರಲ್ಲ ಇಲ್ಲಿ ನಾನು ನಿಮ್ಮನ್ನು ಕೇಳೋದು ಸುಪ್ರೀಂ ಕೋರ್ಟ್ ನಿಮ್ಗೆ ಏನು ಹೇಳಿದೆ ತನಿಖೆ ನಿಮ್ಗೆ ಮಾಡೋಕೆ ಆದೇಶ ಮಾಡಾಯಿತು ತನಿಖೆನು ಮಾಡಿದ್ದೀರಿ ನನ್ನ ಮೇಲೆ ಸುಪ್ರೀಂ ಕೋರ್ಟ್ ಹೇಳಿರೋದೇನು ಫೈನಲಿ ಟಿಲ್ ದ ಮ್ಯಾಟರ್ಸ್ ಆರ್ ಫೈನಲಿ ಡಿಸೈಡೆಡ್ ಬೈ ದ ಆನರಬಲ್ ಸುಪ್ರೀಂ ಕೋರ್ಟ್ ಇಲ್ಲಿ